ಕವಿತಾ ಬೇಡರ್ ಅವರಿಗೆ ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದೇ ರೀತಿ ಆಯ್ಕೆಯಾದಂಥ ಎಂ ಜಂಬಣ್ಣನವರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಈ ಭಾಷೆ ಅಮಾವಾಸ್ಯೆ ಅಂದ್ರೆ ಬಹಳಷ್ಟು ಅರ್ಥ ಇದೆ. ಕತ್ತಲನ್ನ ಆವರಿಸ್ತಕ್ಕಂಥ ಅಮಾವಾಸ್ಯೆ. ನನ್ನ ದೃಷ್ಟಿಯಲ್ಲಿ ಹರಿಹರ ನಗರಸಭೆಗೆ ಇಲ್ಲಿಯ ತನಕ ಕತ್ತಲೆ ಅಂತಕ್ಕಂಥ ಭಾವನೆ ನನಗಿದೆ. ಮೊದಲನೇದಾಗಿ ಈ ಒಂದು ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ಗೌರವಾನ್ವಿತ ಸದಸ್ಯರುಗಳಿಗೆ ನಾನು ಧನ್ಯವಾದವನ್ನ, ಅಭಿನಂದನೆಯನ್ನು ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಗರಸಭೆಯ ಕಮಿಷನರ್ ಅವರೇ, ನೂತನ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರುಗಳೇ, ನಡೆದಿರ್ತಕ್ಕಂಥ ಮಾಧ್ಯಮ ಮಿತ್ರರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಈ ಅವಿರೋಧ ಆಯ್ಕೆ ಹರಿಹರ ನಗರಸಭೆಗೆ ಎಷ್ಟು ಅವಶ್ಯಕತೆ ಇದೆ ಅಂದರೆ, 2 ವರ್ಷಗಳಿಂದ ನಗರಸಭೆ ಕಟ್ಟಡವೇ ಪೂರ್ಣ ಪ್ರಮಾಣವಾಗಿ ಆಗ್ತಾನೇ ಇಲ್ಲ. ಒಟ್ಟಾರೆ ಎಲ್ಲ ಅಭಿವೃದ್ಧಿ ಕಾರ್ಯಗಳಿರಲಿ, ಸಾರ್ವಜನಿಕರ ಕೆಲಸ ಕಾರ್ಯಗಳಿರಲಿ, ಬಹಳಷ್ಟು ಜನ ಬೇಸತ್ತಿದ್ದಾರೆ. ನನಗೂ ಕೂಡ ಬಹಳಷ್ಟು ಕಂಪ್ಲೇಂಟ್ಗಳು ಕೇಳಿ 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 ಏನಪ್ಪ ಈ ವ್ಯವಸ್ಥೆ ಯಾರ ಕೈಲೂ ಸರಿ ಮಾಡೋಕ್ಕಾಗಲ್ವೇನೋ ಅನಿಸ್ತದೆ ನನಗೆ. ನಾನು ಇದು 2ನೇ ಬಾರಿ ಶಾಸಕನಾಗಿದ್ದೇನೆ. 2008ರಿಂದ 13ರಲ್ಲಿ ಬಹಳಷ್ಟು ಪ್ರಾಮಾಣಿಕವಾಗಿ ನಗರ ಇರಲಿ ಗ್ರಾಮಾಂತರ ಇರಲಿ ಕೆಲಸ ಮಾಡಿದೆ. ನಂತರ ಅನೇಕ ಚುನಾವಣೆಯಲ್ಲಿ ಸೋತಿದ್ದೇನೆ. ಈ ಬಾರಿ ಗೆದ್ದಿದ್ದೇನೆ. ಸೋತಂತ ಸಂದರ್ಭದಲ್ಲಿ ಇರ್ತಕ್ಕಂಥ ಉತ್ಸಾಹ ಕೂಡ ಗೆದ್ದ ಈ ಸಂದರ್ಭದಲ್ಲಿ ನನಗೆ ಸಿಗ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ಅವಿರೋಧವಾಗಿ ಅಧ್ಯಕ್ಷರು, ಉಪಾಧ್ಯಕ್ಷ ಆಯ್ಕೆ ಆಗಿದ್ದೀರಿ. ಇಲ್ಲಿ ಅನೇಕ ಹಿರಿಯ ಸದಸ್ಯರಿದ್ದೀರಿ.
ವಕೀಲರು ವಾಮನಮೂರ್ತಿ ಇರ್ಬೋದು, ಕಡಾವ್ ಇರ್ಬೋದು, ಬಹಳಷ್ಟು ಹಿರಿಯರು, ಎಲ್ಲರೂ ಹಿರಿಯರಿದ್ದೀರಿ. ಒಮ್ಮೆ ಯಾವ ಈ ಚುನಾವಣೆ ಒಗ್ಗಟ್ಟಾಗಿ ಮಾಡಿದ್ರು ಜನರ ಸಮಸ್ಯೆಗಳಿಗೆ ಬಗೆಹರಿಸ್ತಕ್ಕಂಥ, ಇಲ್ಲಿ ಆಗ್ತಾ ಇರ್ತಕ್ಕಂಥ ತಪ್ಪುಗಳನ್ನ ನಿಜವಾಗ್ಲೂ ನೀವು ಅದನ್ನೆಲ್ಲ ಹುಡುಕಿ ನೀವು ಸರಿ ಮಾಡದೇ ಇದ್ರೆ ನಿಜವಾಗ್ಲೂ ಅವಧಿ ಮುಗಿದ್ಮೇಲೆ ತುಂಬಾ ನೋವು ನಿಮ್ಗೆ ಆಗ್ತದೆ. ನಾವೇನು ಮಾಡೋಕ್ಕಾಗ್ಲಿಲ್ಲಪ್ಪ, ವ್ಯವಸ್ಥೆ ನಮ್ಮ ಅವಧಿಯಲ್ಲಿ ಇನ್ನೂ ಕೆಟ್ಟೋಯ್ತಲ್ಲ ಅಂತಕ್ಕಂಥ ಅಭಿಪ್ರಾಯ ನಿಮಗೆ ಬರ್ತದೆ. ಇನ್ನೂ ನಿಮಗೆ ಕಾಲಾವಕಾಶ ಇದೆ. ನನಗೆ ಅನಿಸ್ದಂಗೆ ಒಂದು 20 ತಿಂಗಳಿದೆ ಏನೋ, 20 ತಿಂಗಳಿದೆ. ಹೊಸ ಕಮಿಷನರ್ ಇದ್ದಾರೆ. ನೀವೆಲ್ಲ ಹಿರಿಯ ಸದಸ್ಯರು ಪ್ರಾಮಾಣಿಕವಾಗಿ ಇಲ್ಲಿ ಕೂತು ಏನು ಒಳ್ಳೇದು ಮಾಡಬೇಕು ಅದನ್ನ ನಗರಕ್ಕೆ ನೀವು ಮಾಡ್ರಿ. ನಾನು ಕೂಡ ನಿಮ್ಮ ಜೊತೆ ಕೈ ಜೋಡಿಸ್ತೀನಿ. ನೀವೆಲ್ಲ ಸೇರಿ ಅತಿ ಮುಖ್ಯವಾಗಿ ನಗರಕ್ಕೆ ಏನಾಗಬೇಕು, ಒಂದು ಕುಡಿಯೋ ನೀರು. ಕುಡಿಯೋ ನೀರಿನ ವಿಚಾರವಾಗಿ ನಾವು ಚಂದಪ್ಪನ ಕೆರೆ, ಆ ಕೆರೆ, ಈ ಕೆರೆ ಅಂತ ಇದ್ವಿ.
ಶಾಸಕರಾಗಿರ್ತಕ್ಕಂಥ BP Harish sir ಅವರಿಗೂ ಹಾಗೂ ಪೌರಾಯುಕ್ತರಿಗೂ ಮತ್ತು ಉಪಾಧ್ಯಕ್ಷರಿಗೂ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈಗ ಆಗಮಿಸಿರ್ತಕ್ಕಂಥ ಎಲ್ಲ ಕೌನ್ಸಿಲರ್ಗಳು, ನಾವು ಅಲ್ಲಿ ಆ ಸೀಟಲ್ಲಿ ಕುತ್ಕೊಂಡು ಅನುಭವಿಸಿದೀನಿ. ಯಾರ ಕಷ್ಟ ಏನು ಅಂತ ನನಗೆ ಗೊತ್ತಾಗಿದೆ. ಇಲ್ಲಿ ಇಷ್ಟರೊಳಗೆ ಮೀಟಿಂಗ್ ಕರಿತೀವಿ, ಇಷ್ಟರೊಳಗೆ ಅಲ್ಲ, ಇವತ್ತಿನ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಏನ್ ನನ್ನ ಕೈಲಿ ಎಷ್ಟು ಆಗ್ತಾ ಅದಕ್ಕೂ ಮೀರಿ ಹೆಚ್ಚಿನ ಕೆಲಸವನ್ನು ನಾ ಮಾಡಕ್ ಪ್ರಯತ್ನ ಮಾಡ್ತಿದ್ದೀನಿ. ಅಧಿಕಾರ ದೇವ್ರು ಕೊಟ್ಟಿದ್ದಾನೆ, ಅದನ್ನ ಜನರಿಗೆ ಏನ್ ಸಹಾಯ ಬೇಕೋ ಅದನ್ನ ಯಾವತ್ತ ಎಷ್ಟೊತ್ತಾದ್ರು ಬಂದ್ ಕೇಳಿ ನಾವು ಸಹಾಯ ಮಾಡಕ್ ಸಿದ್ಧರಾಗಿರ್ತೀನಿ. ಈ ಮಾತು ಹೇಳಿ ನನಗೆ ಅಧ್ಯಕ್ಷತೆಯನ್ನ ಪರಿಶಿಷ್ಟ ಪಂಗಡದ ಒಬ್ಬ ಮಹಿಳೆಯನ್ನ ನೀವು ಇಲ್ಲಿ ಈ ಜಾಗದಲ್ಲಿ ನಿಲ್ಸಿದ್ದೀರಾ, ಈ ಒಂದು ಸೀಟನ್ನು ಕೊಟ್ಟಿದ್ದೀರಾ ಅಂದ್ರೆ ನಿಮ್ಗೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗೆ ನಮ್ಮ ಅತ್ತೆ ಮಾವನವರಿಗೂ ಕೂಡ, ನಮ್ಮ ಕುಟುಂಬದವ್ರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಈ ಮಟ್ಟಕ್ಕೆ ಇಲ್ಲಿ ನನ್ನ ಈ ಸೀಟಿ ಕುಂದಿಸಿರ ಅಂದ್ರೆ ತುಂಬ ಹೃದಯದ ಧನ್ಯವಾದಗಳು. ಯಾವತ್ತೂ ಇಷ್ಟಪಟ್ಟಿಲ್ಲ. ಹೀಗಾಗಿ ಇಲ್ಲಿ ಹರಿಹರದ ಸೇವೆ ಮಾಡಕ್ ನಾನು ಈ ದೇವರಿಗೆ ಕಳಿಸ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ. ಹರಿಹರೇಶ್ವರ ನನಗೆ ಆಶೀರ್ವಾದ ಮಾಡಿದಾನೆ. ನಾನು ಏನ್ ಮಾಡ್ಬೇಕು ಅದನ್ನ ಮಾಡೇ ಹೋಗ್ತೀನಿ ಇಲ್ಲಿಂದ. Thank you.
ಏನ್ ಸಮಸ್ಯೆ ಇದೆ ಎಲ್ಲ ಹೇಳ್ತಾ ಇದ್ವಿ ಅಷ್ಟೇ. ಬರೀ ನಾವು ಅಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಈಗ ನಾವು ಇಲ್ಲಿ ಕುತ್ಕೊಂಡು ಬೈಸ್ಕೋಬೇಕು ಆ ಟೈಪ್ ಇದೆ ಅಂತ ಹೇಳಿ ನಮ್ಗೆ ಅರಿವಾಗಿದೆ. ನಾವ್ ಏನ್ ಮಾಡ್ಬೇಕಂತ ಹೇಳ್ತಾ ಇದ್ವಿ. ಕಮಿಷನರ್ ನಾನು ಎಲ್ಲಾ ವಿಚಾರದಲ್ಲಿ ನಾವು ಎಚ್ಚರಿಕೆ ಮಾತುಗಳನ್ನು ಹೇಳ್ತಾ ನಮಗೆ ಸಹಕಾರ ಮಾಡ್ತಾ ಏನೇ ಇದ್ರು ನಾವು ಎಲ್ಲ ಸದಸ್ಯರಲ್ಲ, ನಾವು ಒಬ್ಬರೇ ಉಪಾಧ್ಯಕ್ಷರಲ್ಲ, 31 ಜನ 33 ಜನ ಉಪಾಧ್ಯಕ್ಷ ಇದ್ದಂಗೆ ನನ್ನನ್ನು ಇವತ್ತು ಆ ಟೈಪ್ ಉತ್ಸಾಹದಿಂದ ಎಲ್ಲರೂ ಉಪಾಧ್ಯಕ್ಷ ಮಾಡಿದವರು ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಇನ್ನು ನಗರಸಭೆಯ ಸಮಸ್ಯೆಗಳನ್ನ ಇವತ್ತು ಮಾತಾಡೋದು ಬಿಟ್ಟು ನಾವು ಮೀಟಿಂಗ್ ಇಮಿಡಿಯೇಟ್ ಕರಿತೇವೆ. ನಮ್ಮ ಸದಸ್ಯರುಗಳು ಎಲ್ಲರೂ ಏನ್ ಸಹಕಾರ ಕೊಡ್ತಾರೆ, ನಿಮ್ಮ ಸಲಹೆಗಳನ್ನು ಯಾವುದನ್ನು ಅಲ್ಲಗಳೆಯದೆ ನಿಮ್ಮ ಸಲಹೆ ಪ್ರಕಾರ ನೀವೇ ಉಪಾಧ್ಯಕ್ಷರಿದ್ದಾರಪ್ಪ ಅಧ್ಯಕ್ಷರಿದ್ದಾರ ಲೆವೆಲ್ಗೆ ನಾವು ನಿಮ್ಮನ್ನ ವಿಶ್ವಾಸಕ್ಕೆ ತಗೊಂಡು ಯಾವುದೇ ಇವತ್ತು ಅಧಿಕಾರಿಗಳಿಗಾಗಲಿ ಕೆಲಸಗಾರರಿಗಾಗಲಿ ಇವತ್ತು ಎಚ್ಚರಿಕೆ ಮೂಲಕ ಹೇಳ್ತಾ ಇದ್ದೇನೆ, ನಾನು ಯಾವತ್ತು ಯಾರಿಗೂ ತಡೆಯಲ್ಲ. ಮತ್ತೆ ಭ್ರಷ್ಟತೆ ಏನಾದ್ರು ನಡೆದ್ರೆ ನಾವು ಮೊದಲು ಫಸ್ಟ್ ಆಗ್ಲಿಕ್ಕೆ ಅಂತ. ಅದಕ್ಕೆ ಯಾವ ಕಾರಣಕ್ಕೂ ಎಲ್ಲರೂ ಸೆಕ್ಷನ್ ಆಫೀಸರ್ ಇದ್ರೆ, ಎಲ್ಲರೂ ಇಂಜಿನಿಯರ್ಗಳಿದ್ರೆ ತಮ್ಮ ತಮ್ಮ ಕೆಲಸಗಳನ್ನ ತಾವು ಮಾಡ್ಬೇಕು. ಮತ್ತೆ ಈ ರೆವಿನ್ಯೂ ಸೆಕ್ಷನ್ ಅಲ್ಲಿ ಅವ್ರು ಸಂಬಳ ತಗೊಳಕ್ಕೋಸ್ಕರ ಅಷ್ಟೇ ಕೆಲಸ ಮಾಡಲ್ಲ. ನಿಮ್ಗೆ ರೆವಿನ್ಯೂ ಸೆಕ್ಷನ್ ಹೇಳ್ತಾರೆ, ಇಂಜಿನಿಯರ್ ಸೆಕ್ಷನ್ ಹೇಳ್ತಾ ಇದ್ದಾನೆ, ಇವತ್ತಿಂದ ಬಹಳ ಆಕ್ಟಿವ್ ಆಗಿ ತಮ್ಮ ಸಹಕಾರ ನಮಗೆ ಬೇಕು. ನಿಮ್ಗೆಲ್ಲರೂ ಆಕ್ಟಿವ್ ಆಗಿ ನಮ್ಮ ನಗರಸಭೆ ಇವತ್ತಿಂದ ಹೊಸ ಆಡಳಿತ, ನಮ್ಮ ಶಾಸಕರ ಅಪೇಕ್ಷೆ ಪಟ್ಟಾಗೆ ಇಷ್ಟು ದಿವಸ ಕತ್ಲು ಕಾಲ ಆವರಿಸಿದ್ದು, ಇವತ್ತಿಂದ ಹೊಸ ಆಡಳಿತ ಮಾಡಬೇಕು. ಅದಕ್ಕೋಸ್ಕರ ತಾವೆಲ್ಲರೂ ಸಹಕಾರ ಮಾಡ್ರಿ. ನಾವು ಯಾವುದೇ ರೀತಿಯಿಂದ ನಮ್ಮ ಸದಸ್ಯರನ್ನ ಅಲ್ಲಗಳೆದೆ ನಮಗೆ ಅವ್ರು ಬೇಕು. ಸದಸ್ಯರು ಸಮಸ್ಯೆ ನಾವು ಬಗೆಹರಿಸಲಿಲ್ಲ ಅಂದ್ರೆ ನಾವಿಲ್ಲಿ ಕುತ್ಕೊಂಡು ಬಗೆಹರಿಲ್ಲ. ಮತ್ತೆ ಈ ಊರಿನ ಸಮಸ್ಯೆ ಶಾಸಕರು ಹೇಳಿದ್ರು, ಅದು 25 ಕೋಟಿ ಅಂದ್ರೆ ಕಮಿಷನರ್ 100 ಕೋಟಿ ಅಂದ್ರೆ ನಮ್ಮ ಹಳ್ಳಿಯಲ್ಲಿ ಉಪಯೋಗ ಆಗುತ್ತೆ. ನಾವು ಅದು ಬೇರೆ ಬೇರೆ ಊರಲ್ಲೆಲ್ಲ ತನಗೆ ಉಪಯೋಗಿಸ್ತಾ ಇದ್ದಾರೆ ಅಂದ್ರೆ ನಾವೇ ಮಾಡ್ತಾ ಇಲ್ಲ. ಈಗ ಎಲ್ಲರೂ ಮುಗಿಸಿದ್ದಾರೆ, ಎಲ್ಲರೂ ಬರೋದು ನೀವು ಅಧಿಕಾರಿಗಳು ಬರ್ತಾರೆ, ಏ ಹಿಂದೆ ಮಾಡ್ತಾರಂತ ಸೆಕ್ರೆಟರಿ ಹಿಂದೆ ನೀವು ಬರೋದು ಇನ್ನೊಬ್ರು ತೆಗೆಯೋದು, ನೀವು ಬರೋದು ಇನ್ನೊಬ್ರು ತೆಗೆಯೋದು, ಹಂಗ್ ಮಾಡ್ಕೊಂಡು ಹೋದಂದ್ರೆ ಆಡಳಿತ ಸತ್ತು ಹೋಗ್ಬಿಟ್ಟಿದೆ. ಬಿಲ್ಡಿಂಗ್ ಇವತ್ತು ಎಲ್ಲ ಜನ ಏನಂತಾರೆ, ನಗರಸಭೆ ಸತ್ತಿದಾನ ಉಳಿದಿದಾನ, ಅದು ಹಾಳು ಬಿದ್ದಿದ್ದಾನ, ಸುಳ್ಳಾಡಿದ್ದಂಗೆ ಅಂತಾರೆ. ಅದಕ್ಕೆ ಯಾರು ಅಲಕ್ಷ್ಯ ಮಾಡೋದು? ಒಟ್ಟೆ ಅಲಕ್ಷ್ಯಪ್ಪ ಯಾವ್ದಾರ ಇರಲಿ. ಆದ ಕಾರಣ ತಾವೆಲ್ಲರೂ ಎಚ್ಚರವಾಗಿರ್ಬೇಕು. ನಾವು ಅಧಿಕಾರಿಗಳಿಗೂ.